ಲಿಂಗಾಯತ ಮತ್ತು ವೀರೇಶ್ ಬಗ್ಗೆ ಬಹಳ ಬಂದ್ ಐತಿ ಬಹಳಷ್ಟು ಅವಶ್ಯಕತೆ ಇಲ್ಲ ಒಬ್ಬ ತಂದೆ ಹುಟ್ಟಿದವನು ಲಿಂಗಾಯತ ಐದು ಮಂದಿ ಹುಟ್ಟಿದವರು ವೀರಶೇವರು ನೀವು ಒಬ್ಬ ತಂದೆ ಐದು ತಂದೆ ಹುಟ್ಟಿದು ವೀರಶ್ವರ ದಿರಪಡಿಸುವ ಪ್ರಯತ್ನವನ್ನ ವೀರೇಶ್ವರ ಜನ ನೀವು ತೀರ್ಮಾನ ಮಾಡಬೇಕು ಅಂತೇಳಿ ನಮಗೆ ಬಸವಣ್ಣಂತ ಒಬ್ಬ ತಂದೆ ಅವನು ಹುಟ್ಟಿದ ಮಕ್ಕಳು ಲಿಂಗಾಯತ ಹೊಡಿತು ಐದು ತಂದಿರ್ತಕ್ಕಂಥ ಮಕ್ಕಳು ಎಲ್ಲ ಸತ್ಯವನ್ನ ಈ ವೇದಿಕೆ ಮೂಲಕ ವೀರಶೈವ ಅಂತ ಹೇಳುವಂಥ ವ್ಯಕ್ತಿಗಳಿಗೆ ಇಚ್ಛೆ ಪಡ್ತಿದಿನಿ ಓ ಸೇವೆ ಅಂತ ಹೇಳ್ಕೊಡ್ತಕ್ಕಂಥ ರಾಜಕಾರಣಿಗಳೇ ಮಠಾಧೀಶರಿಗೆ ಮತ್ತೊಮ್ಮೆ ಈ ಮಗ ಮನವಿ ಮಾಡ್ಕೊಳ್ತೀನಿ ಇದು ಕಾಲದ ಕರೆ ಬಸವಣ್ಣನ ಕರೆ ಇದು ಲಿಂಗಾಯತ ಕರೆ ಈ ಕರೆಗೆ ನೀವೇನಾದ್ರು ಹೋಗದೆ ಹೋಗ್ಬೋದೇ ಹೋದ್ರೆ ನಮ್ಮ ಜೊತೆ ಬರದೆ ಹೋದ್ರೆ ಇವತ್ತು ನಮ್ಮ ಲಿಂಗಾಯತ ಸಮಾಜದ ಬಹಳ ದೊಡ್ಡ ನಾಯಕರು ಜಗದೀಶ್ ಶೆಟ್ಟರು ಪ್ರದೀಪ್ ಶೆಟ್ರು ಅರವಿಂದ್ ಬರಬೇಕಾಗಿತ್ತು ನಾವು ಅವ್ರಿಗೆ ಹೇಳೋದೇನಪ್ಪಾ ಅಂತಂದ್ರೆ ನಿಮಗೆ ಪಕ್ಷ ಯಾವುದೇ ಇರಲಿ ಜೆಡಿಎಸ್ ತಗಿರಲಿ ಕಾಂಗ್ರೆಸ್ ತಗಿರ್ಲಿ ಯಾವ ರೀತಿ ಜೆ ಡಿ ಎಸ್ ನಮ್ಮ ಬಸವಾಜ್ ಹೊರಟ್ಟಿ ಅವರು ಪಕ್ಷದ ಗಡಿ ಮೀರಿ ಧರ್ಮಕ್ಕೋಸ್ಕರ ಹೋರಾಟಕ್ಕೆ ಬಂದರೆ ಎಂ ಬಿ ಪಾಟೀಲ್ ವಿನಯ್ ಕುಲಕರ್ಣಿ ಶಾಂತ ಪ್ರಕಾಶ್ ಪಾಟೀಲ್ ಅವರು ಅನೇಕ ಜನರು ಪಕ್ಷದ ಗಡಿ ಮೀರಿ ಈ ಧರ್ಮದ ತಿರ್ಸಕ್ ಬಂದರೆ ಜಗದೀಶ್ ಶೆಟ್ಟರ್ ನೀವು ಸಹ ಇವತ್ತು ಎಕ್ಸಿಬಿಷನ್ ಕೊಟ್ಟಿವಿ ಮುಂದಿನ ಬೆಂಗಳೂರು ಒಳಗೆ ನೀವು ಸಹ ನಿಮ್ಮ ಪಕ್ಷದ ಗಡಿಯನ್ನು ದಾಟಿ ಈ ಧರ್ಮದ ಹೋರಾಟಕ್ಕೆ ನೀವು ಬರಬೇಕಾಗುತ್ತೆ ಯಾರ ಲಿಂಗಾಯತ ಧರ್ಮ ಹೋರಾಟಕ್ಕೆ ಬರ್ತೀರಿ ನೀವು ಉಳಿತೀರಿ ಲಿಂಗಾಯತ ಧರ್ಮ ಹೋರಾಟವನ್ನು ಹತ್ತಿಕ್ಕೊಂದು ಪ್ರಯತ್ನ ಯಾರೇ ಮಾಡಿದ್ರು ಇತಿಹಾಸ ನಿಮ್ಮನ್ನು ಯಾವ ಕಾರಣಕ್ಕೆ ನಮ್ಮ ಜನ ಕ್ಷಮಿಸಲಿಕ್ಕೆ ಸಾಧ್ಯವಿಲ್ಲ ಏನು ಅಂತ ಎಚ್ಚರಿಕೆ ಮಾತ್ರ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಿದ್ದೀನಿ ಆ ದೃಷ್ಟಿಯಿಂದ ಬಹಳಷ್ಟು ಜನ ನಮಗೆ ಪ್ರಶ್ನೆ ಕೇಳುತ್ತಾರೆ